ಸೈನಿಕರ ಹೆಸರಲ್ಲಿ ರಾಜಕೀಯ ಮಾಡುವವರು, ಹುತಾತ್ಮ ಸೈನಿಕರ ಹೆಸರಲ್ಲಿ ಮತ ಕೇಳುವವರು ಮತ್ತು ರೈಲ್ವೆ ಇಲಾಖೆಯಲ್ಲಿ ಕ್ರಾಂತಿ ಮಾಡಿದ್ದೇವೆ ಅಂತ ಬೊಗಳೆ ಬಿಡುವವರ ನೈಜ ಮುಖವನ್ನ, ಅವರ ನಕಲಿ ಸೈನಿಕ ಪ್ರೇಮವನ್ನ ನಮ್ಮ ದೇಶದ ಒಂದು ರೈಲು ನೂರ ನಲವತ್ತು ಕೋಟಿ ಭಾರತೀಯರ ಮುಂದೆ ತೆರೆದಿಟ್ಟಿದೆ. ಎಲ್ಲವೂ ಕದಲಿ ಬೀಳುವ ಸ್ಥಿತಿಯಲ್ಲಿದೆ. ಸೀಟುಗಳು ಕಿತ್ತು ಹೋಗಿವೆ, ಕಿಟಕಿಗಳು ಮುರಿದು ಹೋಗಿವೆ, ರೈಲಿನ ಟಾಯ್ಲೆಟ್ಗಳು ಗಬ್ಬೆದ್ದು ಹೋಗಿವೆ, ಮಳೆನೀರು ಬೋಗಿಯೊಳಗೆ ತುಂಬಿದೆ, ಬೋಗಿಯಲ್ಲಿ ಕಸಕಡ್ಡಿಗಳು ರಾಶಿ ಬಿದ್ದಿವೆ, ಮಣ್ಣು ಜಿರಳೆಗಳು ಇದ್ದು ಪವರ್ ಕೂಡ ಇರಲಿಲ್ಲ. ಇಡೀ ಬೋಗಿ ಗಲೀಜಂದ್ರೆ ಗಲೀಜು. ಅದರಲ್ಲಿ ಮನುಷ್ಯರು ಬಿಡಿ, ಪ್ರಾಣಿಗಳಿಗೆ ಪ್ರಯಾಣಿಸಲು ಸಾಧ್ಯವಿಲ್ಲ. ಇಂಥ ರೈಲನ್ನ ಕೇಂದ್ರ ಸರ್ಕಾರ ಕೊಟ್ಟಿರೋದು ಯಾರಿಗೆ ಗೊತ್ತಾ? ನಮ್ಮ ದೇಶದ ಗಡಿ ಕಾಯುವ ಸೈನಿಕರಿಗೆ ಅಂದ್ರೆ ನೀವು ನಂಬಲೇಬೇಕು. ಅಮರನಾಥ ಯಾತ್ರೆಯ ಭದ್ರತೆಗಾಗಿ ನಿಯೋಜಿಸಿರುವ ಬಿಎಸ್ಎಫ್ ಯೋಧರ ಪ್ರಯಾಣಕ್ಕಾಗಿ ಕೇಂದ್ರ ರೈಲ್ವೆ ಇಲಾಖೆ ಕೊಟ್ಟ ರೈಲಿನ ಕಥೆ ಇದು. ಜೂನ್ ಒಂಬತ್ತರಂದು ತ್ರಿಪುರಾದ ಉದಯಪುರದಿಂದ ಜಮ್ಮುವಿಗೆ ಸೈನಿಕರನ್ನ ಕರೆದುಕೊಂಡು ಹೋಗಲು ಬಂದ ರೈಲು ಎಂಥ ಶಿಥಿಲಾವಸ್ಥೆಯಲ್ಲಿ ಇತ್ತು ಅಂದ್ರೆ ಅದರಲ್ಲಿ ಪ್ರಯಾಣ ಮಾಡೋದು ಬಿಡಿ, ಹತ್ತಿ ಕಾಲಿಡೋಕೆ ಸಾಧ್ಯವಾಗ್ತಿರ್ಲಿಲ್ಲ. ಅಂತ ಕಳಪೆ ರೈಲನ್ನ ಕೇಂದ್ರ ಸರ್ಕಾರ ಸೈನಿಕರ ಪ್ರಯಾಣಕ್ಕೆ ಕಳಿಸಿಕೊಟ್ಟಿತ್ತು. ಅದು ಕೂಡ ಸೈನಿಕರ ಸುದೀರ್ಘ ಪ್ರಯಾಣಕ್ಕೆ ಬುಕ್ ಮಾಡಿದ್ದ ರೈಲು ಅದು. ಆ ರೈಲಿನಲ್ಲಿ ಕೂತು ಸುದೀರ್ಘ ಪ್ರಯಾಣ ಮಾಡಲು ಸಾಧ್ಯವೇ ಇರಲಿಲ್ಲ. ಹಾಗಾಗಿ ರೈಲಿನ ಶೋಚನೀಯ ಸ್ಥಿತಿಯ ಬಗ್ಗೆ ಯೋಧರೇ ವಿಡಿಯೋ ಮಾಡಿ ಜಗತ್ತಿಗೆ ತೋರಿಸಿದರು. ಆ ರೈಲಿನ ವಿಡಿಯೋ ಹೊರಬಂದು ವೈರಲ್ ಆಗಿದ್ದು, ಸೈನಿಕರಿಗೆ ಸರ್ಕಾರ ಒದಗಿಸುವ ಸೌಕರ್ಯದ ಬಗ್ಗೆ ವ್ಯಾಪಕ ಟೀಕೆಯು ವ್ಯಕ್ತವಾಗಿದೆ. ಡಕೋಟಾ ರೈಲನ್ನ ಸೈನಿಕರಿಗೆ ಕೊಟ್ಟಿದ್ದಕ್ಕೆ ಜನರು ಮೋದಿ ಸರ್ಕಾರಕ್ಕೆ ಕ್ಯಾಕರಿಸಿ ಉಗಿದಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಜನರು ಛೀಮಾರಿ ಹಾಕಿದ್ದಾರೆ. ವಿಪಕ್ಷಗಳು ಕೂಡ ಇದನ್ನ ತೀವ್ರವಾಗಿ ಟೀಕೆ ಮಾಡಿದೆ. ರೈಲು ಕಳಪೆ ಅಂತ ಬಿಎಸ್ಎಫ್ ವರದಿ ಮಾಡಿದ ಬಳಿಕ ಎಚ್ಚೆತ್ತುಕೊಂಡ ರೈಲ್ವೆ ಇಲಾಖೆ ಬಿಎಸ್ಎಫ್ ಯೋಧರಿಗೆ ಬದಲಿ ರೈಲು ವ್ಯವಸ್ಥೆ ಮಾಡಿಕೊಟ್ಟಿದೆ. ತಮ್ಮ ಹುಳುಕು ಮುಚ್ಚಿ ಹಾಕಲು ನಾಲ್ಕು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಿ ಕೈ ತೊಳೆದುಕೊಂಡಿದೆ. ಅದೇನೇ ಇರಲಿ, ರೈಲ್ವೆ ಇಲಾಖೆಯಲ್ಲಿ ಮೋದಿ ಸರ್ಕಾರ ಕ್ರಾಂತಿ ಮಾಡಿದೆ ಅಂತ ಬೊಗಳೆ ಬಿಡ್ತಾರಲ್ಲ, ಆ ಬೊಗಳೆಗಳು ಈಗ ಬೆತ್ತಲಾಗಿ ಬಿಟ್ಟಿದೆ. ಕೇವಲ ದುಡ್ಡಿದ್ದವರಿಗೆ ಐಷಾರಾಮಿ ರೈಲುಗಳನ್ನ ಕೊಟ್ಟು ಬಡ ಜನರು ಪ್ರಯಾಣಿಸುವ ರೈಲನ್ನ ಹೇಗೆ ನಿರ್ಲಕ್ಷಿಸಲಾಗಿದೆ ಅನ್ನೋದು ಈಗ ಬಯಲಿಗೆ ಬಂದಿದೆ. ನಮ್ಮ ಪ್ರಧಾನಿ ಮೋದಿ ಸಾಹೇಬರು ಒಮ್ಮೊಮ್ಮೆ ರೈಲಲ್ಲಿ ಪ್ರಯಾಣಿಸಿ ಪಿ ಆರ್ ಸೆಂಡ್ ಮಾಡ್ತಾರೆ. ಅವಾಗ ಅವರಿಗೆ ಐಷಾರಾಮಿ ರೈಲುಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗ್ತದೆ. ಅಲ್ಲೇ ಕೆಂಪು ಹಾಸು ಇರುತ್ತೆ, ಅದನ್ನ ರೈಲ್ವೆ ಕ್ರಾಂತಿ ಎಂದು ಪ್ರಚಾರ ಮಾಡಲಾಗ್ತದೆ. ಆದ್ರೆ ಜನಸಾಮಾನ್ಯರು ಪ್ರಯಾಣಿಸುವ ರೈಲುಗಳು ಎಂಥ ದುರಾವಸ್ಥೆಯಲ್ಲಿದೆ ಅಂದ್ರೆ ಅದರಲ್ಲಿ ಮೂಗು ಹಿಡಿದು ಮಾತ್ರವಲ್ಲ, ಜೀವ ಕೈಯಲ್ಲಿಡಿದು ಸಂಚರಿಸುವಂತಾಗಿದೆ.